ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್, ನಾನು ವಿದ್ಯಶ್ರೀ. ಇವತ್ತು ನಾನು ಬಂದು ನಿಂತಿರೋದು Mysuru ಜಿಲ್ಲೆಯ Hunsur ಇನ ಪಕ್ಷಿರಾಜಪುರದಲ್ಲಿ. ಈ ಊರ್ನಲ್ಲಿ ತಯಾರಾಗ್ತಾ ಇರುವಂಥ ಒಂದು ತೈಲ ಇವತ್ತು ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ಹಕ್ಕಿ ಪಿಕ್ಕಿ ಕಮ್ಯುನಿಟಿ ತಯಾರು ಮಾಡ್ತಾ ಇರುವಂಥ ತೈಲ ಇದು. ಅದರಲ್ಲೂ Adivasi Hakki Pikki community herbal hair oil ಬಗ್ಗೆ ಇಡೀ ದೇಶದ ಜನ ಚರ್ಚೆ ಮಾಡ್ತಿದ್ದಾರೆ. ನಮ್ಮ ಮಣ್ಣಿನ ಪ್ರಾಡಕ್ಟ್ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇರೋದು ಯಾವ ಕಾರಣಕ್ಕೆ, ಅದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇದೇ ಹೊತ್ತಿನ ವಿಶೇಷ ನಮ್ಮ ಬ್ರ್ಯಾಂಡ್. ನಾನಾಗ್ಲೇ ಹೇಳಿದಂಥ ನಮ್ಮ ಮಣ್ಣಿನ ಬ್ರ್ಯಾಂಡ್, ನಮ್ಮ ಬ್ರ್ಯಾಂಡ್ ಇದೇನೆ Adivasi Hakki Pikki community herbal hair oil. ಸದ್ಯ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ಹಾಕಿದ್ರೆ 10 ದಿನದಲ್ಲಿ ಕೂದಲುದ್ದ ಬಂದ್ಬಿಡುತ್ತೆ, ಕೂದಲು ದಟ್ಟವಾಗಿ ಬೆಳೆದ್ಬಿಡುತ್ತೆ, ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ಈ ರೀತಿಯಾದಂಥ ಮಾತುಗಳು ನಿಜಾನ ಅದು? ಈ ಬಗ್ಗೆ ತಿಳ್ಕೋಬೇಕು ಅನ್ನುವಂಥ ಕಾರಣಕ್ಕಾಗಿನೇ ನಾನು ಪಕ್ಷಿರಾಜಪುರಕ್ಕೆ ಬಂದಿದ್ದು. ಇದನ್ನ ತಯಾರು ಮಾಡುವಂಥ ಪ್ರಶಾಂತ್ ನಮ್ಮ ಜೊತೆಗಿದ್ದಾರೆ, ಅವರನ್ನ ಮಾತನಾಡಿಸ್ತಾ ಹೋಗೋಣ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಆದಿವಾಸಿ ಹಕ್ಕಿ ಪಿಕ್ಕಿ ಕಮ್ಯುನಿಟಿಯ ಈ ಪ್ರಾಡಕ್ಟ್ನ ಮಾಲೀಕರು ನೀವು.
ಹೌದು ಮೇಡಮ್.
ನಮ್ಮ ಮಣ್ಣಿನ ಒಂದು ಪ್ರಾಡಕ್ಟ್ ದೇಶ ಮಟ್ಟದಲ್ಲಿ ಬ್ರ್ಯಾಂಡ್ ಆಗಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ದೀರಿ.
ಹೌದು.
ಫಾರ್ that congratulations. ನಿಮ್ಮ ಪ್ರಯತ್ನಕ್ಕೆ ನಮ್ಮ ಸಾಥ್ ಕೂಡ ಇದೆ.
Thank you, thank you madam.
But ಹೇಗೆ ಶುರುವಾಯಿತು ಇದೆಲ್ಲ ಅಂತ ಹೇಳಿ, ನೀವು ಓದಿದ್ದೇನು, ಜೊತೆಗೆ ಇದನ್ನ ಎಷ್ಟು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀರಿ, ಎಲ್ಲವನ್ನ ತಿಳಿಸಬಹುದಾ ನಮ್ಗೆ ಅಂತ ಹೇಳಿ?
ಹೌದು ಮೇಡಮ್, ಶೋರ್ ಮೇಡಮ್, ಖಂಡಿತವಾಗಿ. ಇದು Adivasi Hakki Pikki community herbal hair oil ತಯಾರು ಮಾಡೋಕ್ಕೆ ಒಂದು ಕಾರಣಗಳಿದೆ. ಇದು ಬಂದು ನಮ್ಮ ತಾತ ಮುತ್ತಾತ ಮುರ್ಪಿತರಿಂದ ಬಂದ ಇದು ಎಣ್ಣೆ, ಅವರು ನಮ್ಮನ್ನು ಕಲಿಸಿದಂಥ ಎಣ್ಣೆ ಇದು.
ಅಂದ್ರೆ ಶತಮಾನಗಳಿಂದ ಮಾಡ್ತಾ ಇದ್ದೀರಿ.
ಹೌದು ಹೌದು.
ಹಾ,
ಇದು ಬಂದು 108 ಗಿಡಮೂಲಿಕೆ ಹಾಕಿ ಮಾಡುವಂಥ ಎಣ್ಣೆ.
ಓಕೆ,
ಈ ಎಣ್ಣೆನ ಬಂದು ನಮ್ಮ ತಾತ, ಅವರ ಹೆಸರು ಬಂದು ಶಿಕಾರಿ ಬಸಪ್ಪ ಅಂತ ಹೇಳಿ.
ಹಾ,
ಈ ಪಕ್ಷಿರಾಜಪುರದಲ್ಲಿ ಎರಡನೇ ಪಕ್ಷಿರಾಜಪುರ ಅಂತ ಇದೆಯಲ್ಲ, ಆ ಊರನ್ನು ಕಟ್ಟಿದವರೇ ನಮ್ಮ ತಾತ.
ಹೌದು. ಓ, ಸೆಕೆಂಡ್ ಪಕ್ಷಿರಾಜಪುರ ಅಂದ್ರೆ ಅದು ನಿಮ್ ತಾತ ಕಟ್ಟಿದ್ದು.
ಹೌದು ಹೌದು ಹೌದು, ಎರಡನೇ ಪಕ್ಷಿರಾಜಪುರ ಶಿಕಾರಿ ಬಸಪ್ಪ ಅಂತ ಹೇಳಿದ್ರೆ ಇಡೀ ಜಗತ್ತಿಗೆ ಅಂತ ಹೇಳಿದ್ರೆ ಹಕ್ಕಿ ಪಿಕ್ಕಿ ಜನ ಸಮುದಾಯ ಎಲ್ಲಿ ವಾಸವಾಗಿದ್ದಾರೋ ಅಲ್ಲೆಲ್ಲ ನಮ್ಮ ಅಜ್ಜ ಫೇಮಸ್ಸು.
ಓಕೆ, ಹಾ.
ಸೊ ಅವರು ಇಡೀ ದೇಶ ದೇಶಗಳನ್ನು ತಿರುಗಾಡಿ ಬಂದ ವ್ಯಕ್ತಿ. ಅವರು ಏನು ಮಾಡಿದ್ರು ಅಂತ ಹೇಳಿದ್ರೆ, ನಮ್ಮ ಹಿಂದಿನ ತಾತ ಮುಂತಾತ ಅವ್ರ ತಂದೆಯ ದಿನಗಳಲ್ಲಿ ಅವರು ಕಲಿತಂಥ ಈ ವ್ಯವಹಾರ ವಿದ್ಯೆ, ಅವ್ರು ಏನು ಮಾಡ್ತಿದ್ರು ಅಂತ ಹೇಳಿದ್ರೆ, ಈ ಊರು ಬಿಟ್ಟು ಊರು ಅಲೆಮಾರಿಗಳಾಗಿ ಇದ್ದರು.
ವಿದ್ಯೆ. ಹಾ
ಸೊ ಅವರು ಊರು ಬಿಟ್ಟು ಊರು ಸುತ್ತಾಡಿ ಸುತ್ತಾಡಿ ಅಲ್ಲಿ ಒಂದೊಂದು ಊರಿಗೆ ಹೋದರೆ ಒಂದೊಂದು ರೀತಿಯಾಗಿ ಅವರು ವ್ಯವಹಾರಗಳು ಮಾಡ್ತಾಯಿದ್ರು. ಎಕ್ಸಾಂಪಲು, ಆ ಕಾಲದಲ್ಲಿ ಮೈ ಕೈ ನೋವು ಅಂತ ಆಗುತ್ತಲ್ಲ, ಅಂಥ ಎಣ್ಣೆಗಳನ್ನು ಕೂಡ ಅವರು ಮಾರ್ತಾಯಿದ್ರು. ಅದರ ಮಧ್ಯದಲ್ಲಿ ಈ ಕೂದಲು ಬೆಳೆಯುವ ಎಣ್ಣೆಯನ್ನು ಅವರು ಕಂಡು ಹಿಡಿದಿದ್ದು. 108 ಗಿಡಮೂಲಿಕೆಯನ್ನು ತಗೊಂಡು ಹೇಗೆ ಮಾಡಬೇಕು, ಅದನ್ನು ಯಾವ ರೀತಿ ಉಪಯೋಗಿಸ್ಬೇಕು, ಜನ ಅವ್ರನ್ನ ಆ ಪರಿಜ್ಞಾನ ಬರೋ ಹಾಗೆ. ಎಕ್ಸಾಂಪಲ್, ನಮಗೆ ಕೂದಲೇ ಉದುರುವಾಗ ಸಾಮಾನ್ಯವಾಗಿ ಈ ಕೇರಳ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕೊಬ್ಬರಿ ಎಣ್ಣೆ ಎಲ್ಲ ಉಪಯೋಗಿಸ್ತಾರೆ.
ಹೌದು ಹೌದು ಹೌದು.
ಸೊ ಅದನ್ನು ನಮ್ಮ ಅಜ್ಜ ಏನು ಮಾಡಿದ್ರು ಅಂತ ಹೇಳಿದ್ರೆ, ಈ 108 ಗಿಡಮೂಲಿಕೆಗಳನ್ನು ತಂದು ಅದನ್ನು ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಅದನ್ನು ಒಂದು ತಯಾರು ಮಾಡುವಂಥ ಒಂದು ಪ್ರಯತ್ನ ಮಾಡಿದ್ರು. ಆ ಪ್ರಯತ್ನದಲ್ಲಿ ನಾವು ಸಫಲರಾದ್ವಿ. ಸೊ ಇವಾಗ ಈ ಎಣ್ಣೆ ಬಂದು ಅಕ್ರಾಸ್ ಎಲ್ಲ ಕಡೆಗಳಲ್ಲಿ ಇವಾಗ ಬಹಳ ಫೇಮಸ್ ಆಗಿದೆ. ಎಕ್ಸಾಂಪಲ್, ನಮಗೆ ಹಿಂದಿನ ಕಾಲದಲ್ಲಿ ಅಂತ ಹೇಳಿದ್ರೆ ಅಷ್ಟು ನಮಗೆ ಟೆಲಿವಿಷನ್ಗಳೆಲ್ಲ ಇರಲಿಲ್ಲ, ಪ್ರಚಾರ ಜಾಸ್ತಿ ಇರಲಿಲ್ಲ.
ಹೌದು.
ಯಾವಾಗ ಕೋವಿಡ್ ಬಂತೋ ಅಂದಿನಿಂದ ನಮ್ಮ ಆಯಿಲ್ನ ಬಗ್ಗೆ ಹೆಚ್ಚಾಗಿ ಜನರಿಗೆ ರೀಚ್ ಆಯಿತು.
ಅದಕ್ಕಿಂತ ಮೊದಲು ಈ ಪ್ರಾಡಕ್ಟ್ನ ಈಗ ಎಲ್ಲೆಲ್ಲಿಗೆ ನೀವು ತಲುಪಿಸ್ತಾ ಇದ್ದೀರಿ ಅಂತ ಹೇಳಿ, ಎಲ್ಲೆಲ್ಲಿ ಹೋಗ್ತಾ ಇದೆ, ದೇಶವನ್ನ ಬಿಟ್ಟು ಹೋಗ್ತಾ ಇದೆಯಾ, ದೇಶದೊಳಗೆ ಎಲ್ಲೆಲ್ಲಿ ಹೋಗ್ತಾ ಇದೆ ಅಂತ ಹೇಳಿ?
ಹೌದು ಮೇಡಮ್. ಮೇಡಮ್, ನಮ್ಮ ದೇಶದಲ್ಲಿ 28 ರಾಜ್ಯಗಳಿದೆ. ನನ್ನ ನಾಲೆಜ್ ಪ್ರಕಾರ 30 ಆಗಿರ್ಬೋದು. ಬಟ್ 30 ರಾಜ್ಯಗಳಲ್ಲಿಯೂ ನಮ್ಮ ಆಯಿಲ್ ಹೋಗ್ತಿದೆ ಮೇಡಮ್.
ಯೂನಿಯನ್ ಟೆರಿಟರೀಸು ಸೇರಿ ಎಲ್ಲ ಕಡೆ ಹೋಗ್ತಾ ಇದೆ.
ಸೇರಿ ಹೋಗ್ತಿದೆ. ಎಕ್ಸಾಂಪಲ್, ಅಂಡಮಾನ್ ಮತ್ತು ಲಕ್ಷದ್ವೀಪ್ ಈ ಎರಡು ಬಿಟ್ಟರೆ ಬೇರೆ ಎಲ್ಲ ಕಡೆಗಳಲ್ಲೂ ನಮ್ಮ ಆಯಿಲ್ ಸೇಲ್ ಆಗ್ತಾ ಇದೆ ಮೇಡಮ್, ಹೋಗ್ತಾ ಇದೆ.
ಹಾ, ಹೋಗ್ತಾ ಇದೆ.
ಜನರು ಅದನ್ನು ಯಥೇಚ್ಛವಾಗಿ ಉತ್ಸಾಹ ತೋರಿಸಿ ತಗೊಳ್ತಾ ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು ಜ್ಯೋತಿ ಅಂತ, Jyothirani. ಇದು ಒಂದು ವರ್ಷದ ಕೂದಲು. ಇದು ಹಚ್ಚೋದ್ರಿಂದ ಉದ್ರೋ ಕೂದಲು ನಿಂತ್ಕೊಳ್ಳುತ್ತೆ, ಗಟ್ಟಿ ಮಂದವಾಗಿ ಬರ್ತದೆ, ಡ್ಯಾಂಡ್ರಫ್ ಹೋಗುತ್ತೆ, ಕೌಲು ಹೊಡೆಯೋದಿಲ್ಲ, ನೈಸ್ವಾಗಿ ಬರ್ತದೆ. ಒಂದು ವರ್ಷ ಮಕ್ಕಳಿಂದ ವಯಸ್ಸಾದವರು ಯೂಸ್ ಮಾಡ್ಬೋದು, ಯಾವ ಥರ ಸೈಡ್ ಎಫೆಕ್ಟು ಬರೋದಿಲ್ಲ. ನ್ಯಾಚುರಲ್ ಆಗಿದ್ದು ಇದು ನಾವು ತಯಾರಿಸುವ ಎಣ್ಣೆ ಇದು. 20 ದಿವಸದಲ್ಲೇ ಉದ್ರೋ ಕೂದಲು ಫಸ್ಟ್ ಸ್ಟಾಪ್ ಆಗುತ್ತೆ. ಅದಾದಮೇಲೆ ತಿಂಗಳು ತಿಂಗಳು ಗ್ರೋತಿಂಗ್ ಆಗುತ್ತೆ, ತಿಂಗಳು ತಿಂಗಳು ಉದ್ದ ಆಗುತ್ತೆ. 6 ತಿಂಗಳು ಕೋರ್ಸ್ ಇರುತ್ತೆ, ಕಂಪ್ಲೀಟ್ ಮಾಡಬೇಕು. 6 ತಿಂಗಳು ಹೆಣ್ಮಕ್ಳಿಗೆ ಯೂಸ್ ಮಾಡಬೇಕು. ಜೆಂಟ್ಸ್ಗಳಿಗಾದರೆ 3 ತಿಂಗಳು ಯೂಸ್ ಮಾಡಿ ಸಾಕು.
ಮೊನ್ನೆ ಮೊನ್ನೆ ಕರ್ನಾಟಕಕ್ಕೆ ಬಂದಾಗ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ನಿಮ್ಮ ಹಕ್ಕಿ ಪಿಕ್ಕಿ ಜನಾಂಗದ ಬಗ್ಗೆ ಉಲ್ಲೇಖ ಮಾಡಿದ್ರು.
ಹೌದು ಮೇಡಮ್, ಹೌದು
ಅಂದ್ರೆ ನೀವು ಕೇವಲ ಭಾರತಕ್ಕೆ ಮಾತ್ರ ಸೀಮಿತ ಆದವರಲ್ಲ, ಈ ತೈಲದ ಪ್ರಖ್ಯಾತಿಯನ್ನ ಹೊರದೇಶಗಳಿಗೂ ಕೂಡ ಆಲ್ರೆಡಿ ನೀವು ತಿಳಿಸ್ಬಿಟ್ಟು ಬಂದಿದ್ದೀರಿ.
ಹೌದು ಹೌದು ಮೇಡಮ್.
ಎಲ್ಲೆಲ್ಲಿ ಇದರ ಮಾರಾಟ ಆಗ್ತಾ ಇದೆ ಸರ್?
ಮೇಡಮ್, ಇದು ನಾವು ಹೊರದೇಶಕ್ಕೆ ಹೋಗೋಕ್ಕೆ ಒಂದು ಕಾರಣ ಇದೆ.
ಈ 2014ರ ಹಿಂದೆ ನಾವು ನೋಡೋಕೆ ಹೋದರೆ ಡಿಜಿಟಲೈಸೇಷನ್ ಬಹಳ ಕಡಿಮೆ ಇತ್ತು. ಸೊ ಯಾವಾಗ ಡಿಜಿಟಲೈಸೇಷನ್ ದೇಶದಲ್ಲಿ ಆಯಿತೋ ಅದಕ್ಕಿಂತ ಮುಂಚೆ ನಾವೇನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಆಫ್ರಿಕಾ ಕಂಟ್ರಿಗಳಿಗೆಲ್ಲ ಹೋಗ್ತಾ ಇದ್ದೀವಿ, ಈ ಸೌತ್ ಅಮೇರಿಕಾ, ಆಮೇಲೆ ಸೌದಿ, ದುಬೈ, ಆಮೇಲೆ ಕುವೈತು, ಖತ್ತರ್ ಇಂಥ ದೇಶಗಳಿಗೆಲ್ಲ ನಾವು ಪ್ರಯಾಣ ಬೆಳೆಸಿ ಮಸಾಜ್ ಮಾಡುವಂಥದ್ದು, ಅಲ್ಲಿ ನಮ್ಮ ಆಯುರ್ವೇದದ ಬಗ್ಗೆ ಜನರಿಗೆ ಅರಿವು ಮೂಡಿಸುವಂಥದ್ದು, ಇದನ್ನು ಹಚ್ಚೋದ್ರಿಂದ ನಿಮಗೆ ಕೂದಲು ಬೆಳೀತದೆ ಅಂತ ಹೇಳಿ ಜನರಿಗೆ ನಾವು ಬೀದಿ ಬೀದಿಗಳಲ್ಲಿ ಸುತ್ತಿ ಪ್ರಚಾರ ಮಾಡುವಂಥದ್ದೆಲ್ಲ ಬಹಳ ಮಾಡಿದ್ವಿ. ಇವಾಗ ರೀಸೆಂಟಾಗಿ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಏನು ಮಾಡಿದ್ರು ಅಂತ ಹೇಳಿದ್ರೆ ಶಿವಮೊಗ್ಗಕ್ಕೆ ಬಂದಿದ್ರು.
ಹೌದು.
ಬರೋಕ್ಕೆ ಕಾರಣ ಏನಂತ ಹೇಳಿದ್ರೆ ನಾವು ಸುಡಾನ್ ದೇಶಕ್ಕೆ ವ್ಯವಹಾರಕ್ಕೆ ಇದೇ ಬಿಸ್ನೆಸ್ಗೆ ಹೋಗಿದ್ವಿ.
ಹಾ,
ಅಲ್ಲಿ ಹೋದಾಗ ಅಲ್ಲಿ ಸಿವಿಲ್ ವಾರ್ಗಳಾಗಿ ನಾವು ಅಲ್ಲಿ ಸಿಕ್ಕಾಕೊಬಿಟ್ವಿ. ಆಗ ಭಾರತ ದೇಶಕ್ಕೆ ನಾವು ನಮ್ಮ ಪ್ರಧಾನಿಗಳಿಗೆ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವೆಲ್ಲ ಅಲ್ಲಿಂದ ನಾವು ಅವರಿಗೆ ರಿಕ್ವೆಸ್ಟ್ ಮಾಡುವಾಗ ನಾವಿಲ್ಲಿ ಬಂದು ಸಿಕ್ಕಾಕೊಂಡಿದ್ದೀವಿ ಸರ್, ನಮ್ಮನ್ನಿಂದ ಪಾರ್ ಮಾಡಿ ಎಂಬುದಾಗಿ ಹೇಳುವಾಗ ನಮ್ಮ ಮುಖ್ಯಮಂತ್ರಿಗಳು ಅದನ್ನು ಬಂದು ಅವರು ಆ ಟ್ವೀಟ್ ಮೂಲಕವಾಗಿ ಪ್ರಧಾನಮಂತ್ರಿಗಳಿಗೂ ಮತ್ತು ವಿದೇಶಾಂಗ ಸಚಿವರಿಗೆ ತಿಳಿಸಿ ನಮ್ಮನ್ನು ಅಲ್ಲಿಂದ ಇಲ್ಲಿ ಕರೆದುಕೊಂಡು ಬಂದರು.
ಈಗ ಪರ್ಟಿಕ್ಯುಲರ್ಲಿ ಈ Adivasi Hakki Pikki community herbal hair oil ಇದನ್ನ ಜನ ಯಾಕೆ ಇಷ್ಟಪಡ್ತಿದ್ದಾರೆ, ಇದರ ರಿಸಲ್ಟ್ ಯಾವ ಥರ ಇರುತ್ತೆ, ಅದನ್ನ ನನಗೆ ಮೊದಲನೇದಾಗಿ ಎಕ್ಸ್ಪ್ಲೇನ್ ಮಾಡಬಹುದಾ ಅಂತ ಹೇಳಿ.
ಹೌದು ಮೇಡಮ್, ಖಂಡಿತ. ಜನ ಯಾಕೆ ಇಷ್ಟಪಡ್ತಾರೆ ಅಂತ ಹೇಳಿದ್ರೆ ಈ ದಿನಗಳಲ್ಲಿ ಊಟದಲ್ಲಿ ಆಮೇಲೆ ವೆದರಲ್ಲಿ ಬಹಳ ಜನರಿಗೆ ಡಿಫ್ರೆನ್ಸಸ್ ಆಗಿ ಕೂದಲು ಉದುರುದೆಲ್ಲ ಶುರುವಾಗಿದೆ. ಸೊ ಇದು ಗಿಡಮೂಲಿಕೆಯಿಂದ ಮಾಡಿರೋ ಎಣ್ಣೆ. ಈ ಎಣ್ಣೆ ಹಚ್ಚೋದ್ರಿಂದ 108 ಗಿಡಮೂಲಿಕೆಯಿಂದ ಮಾಡಿರೋ ಎಣ್ಣೆ, ಇದನ್ನು ಹಚ್ಚೋದ್ರಿಂದ ಅವರಿಗೆ ಉದುರುವಂಥ ಕೂದಲೆಲ್ಲ ಸ್ಟಾಪ್ ಆಗುತ್ತೆ. ಎಲ್ಲೆಲ್ಲಿ ಕೂದಲು ಉದುರೋಗಿದೆಯೋ ಅಲ್ಲಿ ಹೊಸದಾಗಿ ಬೆಳೆಯೋದಕ್ಕಾಗಿ ಸಹಾಯ ಮಾಡುತ್ತೆ. ಹೊಟ್ಟು, ಡ್ಯಾಂಡ್ರಫು, ತಲೆ ಕೆರೆತ ಅದನ್ನೆಲ್ಲ ತೆಗೆದುಹಾಕುತ್ತೆ. ಮತ್ತು ಕೆಲವು ಮಹಿಳೆಯರಿಗೆ, ಸ್ತ್ರೀಯರಿಗೆ ಅವರಿಗೆ ಕೂದಲು ಉದ್ದ ಆಗೋದಿಲ್ಲ, ಬೆಳವಣಿಗೆ ಕಾಣೋದಿಲ್ಲ.
ಕಾಣೋದಿಲ್ಲ.
ಸೊ ಅಂಥ ಲೇಡೀಸ್ಗಳಿಗೆಲ್ಲ ಇದು 100ಕ್ಕೆ 100 ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಮೇಡಮ್.
ಹೌದು ಹೌದು. ಅಡ್ಡ ಪರಿಣಾಮ ಇಲ್ವಾ ಸರ್?
ಮೇಡಮ್, ಇದು ನೈಸರ್ಗಿಕವಾಗಿ ಮಾಡಿದಂಥ ಆಯಿಲು. ಇದರ ಯಾವುದು ಇಂಗ್ಲಿಷ್ ಮೆಡಿಸನ್ ಆಗಲಿ ಕೆಮಿಕಲ್ ಆಗಲಿ ಮಿಕ್ಸ್ ಆಗದೆ ಇರುವಂಥದ್ದು. 108 ಗಿಡಮೂಲಿಕೆ, ಅದರಲ್ಲಿ ಬ್ರಹ್ಮಿ, ತುಳಸಿ, ನೀಲಾಂಬರಿ, ಆಮ್ಲ, ಶಿಕೆಕಾಯಿ, ಕೈ ಉಣ್ಣಿ ಇಂಥದ್ದೆಲ್ಲ 108 ಗಿಡಮೂಲಿಕೆ ನಾವು ಹಾಕ್ತೀವಿ ಮೇಡಮ್. ಈ ಎಣ್ಣೆಯಲ್ಲಿ 5 ರೀತಿ ವಿಧವಾದ ಎಣ್ಣೆ ಇರುತ್ತೆ ಮೇಡಮ್. ಇದರಲ್ಲಿ ಕೊಬ್ಬರಿ ಎಣ್ಣೆ ಇರುತ್ತೆ, ಇದರಲ್ಲಿ ಬಂದ್ಬಿಟ್ಟು ನಮ್ಮ ಕ್ಯಾಸ್ಟರ್ ಆಯಿಲ್ ಅಂತ ಹೇಳ್ತೀವಲ್ಲ, ಕೈ ಎಣ್ಣೆ, ಅದು ಇರುತ್ತೆ. ಇದರಲ್ಲಿ ಬಂದ್ಬಿಟ್ಟು ಸಾಸಿವೆ ಎಣ್ಣೆ ಕೂಡ ಇದರಲ್ಲಿ ಇರುತ್ತೆ.
ಓಕೆ,
ಅದಲ್ಲದೆ ಇದರಲ್ಲಿ ಆಮ್ಲ, ಶಿಕೆಕಾಯಿ ಇರೋ ಕಾರಣ ನಮಗೆ ಬುಡಕ್ಕೆ ಗಟ್ಟಿ ಮಾಡುತ್ತೆ ಮತ್ತು ಉದ್ದ ಮಾಡುತ್ತೆ ಮೇಡಮ್, ಸಿಲ್ಕಿ ಮಾಡುತ್ತೆ.
ರೈಟ್. ಈಗ ಮೋಸ್ಟ್ ಇಂಪಾರ್ಟೆಂಟ್ ಕ್ವೆಶನ್ಗೆ ಬರ್ತೇನೆ. ನೀವು ಆಗಲೇ ಉಲ್ಲೇಖ ಮಾಡಿದ್ರೆ ಕೂಡ, ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅಂದರೆ ಆನ್ಲೈನ್ ಇ-ಕಾಮರ್ಸ್ ವೆಬ್ಸೈಟ್ಗಳೇನಿದೆ ಅಲ್ಲಿಗೆ ಹೋದರೆ ಆದಿವಾಸಿ ಆದಿವಾಸಿ ಅಂತ ಹತ್ತಾರು ಪ್ರಾಡಕ್ಟ್ಗಳು ಕಾಣಿಸುತ್ತವೆ.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಹೌದು,
ಸಿಕ್ಕಾಪಟ್ಟೆ ಜನರ ಕಂಪ್ಲೇಂಟ್ ಏನು ಅಂತಂದರೆ, ತಗೊಂಡು ಅವರು 10 ದಿನದಲ್ಲಿ ಪರಿಣಾಮ ಅಂತ ಹೇಳಿದರು, ಬಟ್ ಆಗಲೇ ಇಲ್ಲ, ನಮ್ಗೆ ರಿಸಲ್ಟೇ ಬರಲಿಲ್ಲ ತುಂಬಾ ಫೇಕ್ ಪ್ರಾಡಕ್ಟ್ಗಳು ಓಡಾಡ್ತಾ ಇವೆ ಅನ್ನುವಂಥ ಮಾತು.
ಹಾಂ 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 ಹಾಂ, ಹೌದು ಹೌದು ಮೇಡಮ್.
ಈಗ ಅಸಲಿ ಪ್ರಾಡಕ್ಟ್ನ ನಾವು ಫೈಂಡ್ ಔಟ್ ಮಾಡೋದು ಹೇಗೆ ಅಂತ ಹೇಳಿ.
ಮೇಡಮ್, ಇದು ಒಂದು ಅಸಲಿ ಪ್ರಾಡಕ್ಟ್ ನೀವು ಫೈಂಡ್ ಔಟ್ ಮಾಡ್ಬೇಕಂತ ಹೇಳಿದ್ರೆ ಇದು ಅರ್ಧ ಲೀಟ್ರ್ ಬಾಟ್ಲು ಬರುತ್ತೆ first of all.
Okay.
Secondary ನಮ್ಮದು ಬಂದ್ಬಿಟ್ಟು ಫ್ಲಿಪ್ಕಾರ್ಟ್, ಮೀಶೋ, ಅಮೆಝಾನ್ ಮತ್ತು ಬೇರೆ ಯಾವುದೇ ಪ್ಲ್ಯಾಟ್ಫಾರ್ಮ್ ಇರ್ಬೋದು, ಅದರಲ್ಲಿ ನಮ್ಮ ಇಲ್ಲವೇ ಇಲ್ಲ,
ಇ ಕಾಮರ್ಸ್ ಪ್ಲಾಟ್ಫಾರ್ಮ್ನಲ್ಲಿ ಇಲ್ಲ ಅಸಲಿ ಆದಿವಾಸಿ ಎಣ್ಣೆ ಇಲ್ಲ, ಓಕೆ.
ಬರೋದಿಲ್ಲ. ಅಲ್ಲೆಲ್ಲ ಸಿಗುವಂಥದ್ದು ಅದು ಬೈ ಒನ್ ಗೆಟ್ ಒನ್, 100 mlದು 50 mlದು ಬರುತ್ತೆ.
100 ರೂಪಾಯಿ ಸಿಗುತ್ತೆ, 200 ರೂಪಾಯಿ ಅಂತ ಹಾಕಿರ್ತಾರೆ.
ಹೌದು, ಅದೆಲ್ಲ ಬಂದು ಫೇಕು ಮೇಡಮ್. ಈ ದಿನಗಳಲ್ಲಿ ನಾವು ಅಡುಗೆ ಮಾಡಿ ತಿನ್ನೋ ಎಣ್ಣೆನೇ 150 ರೂಪಾಯಿ 200 ರೂಪಾಯಿ ಮಟ್ಟಕ್ಕೆ ಏರಿದೆ. ಅದರಲ್ಲಿ ಕೂದಲು ಬೆಳೆಯುವಂಥ ಎಣ್ಣೆ ಒಂದು 100 ರೂಪಾಯಿಗೆ ಸಿಗೋಕ್ಕೆ ಸಾಧ್ಯನಾ?
ಓಕೆ.
ಅದೆಲ್ಲ ಬಂದು ಫ್ರಾಡ್ ಮೇಡಮ್. ಸೊ ಅದನ್ನು ನಾವು ಯಾರು ವೀಕ್ಷಕರು ಅದನ್ನು ನಂಬಬಾರ್ದು.
ಹಾ.
ಒರಿಜಿನಲ್ ಆಯಿಲ್ ಅಂತ ಹೇಳಿದ್ರೆ ನೀವು 3 ತಿಂಗಳು ಹಚ್ಚಬೇಕು, ಅದು ಅರ್ಧ ಲೀಟ್ರ್ ಬಾಟ್ಲು ಬರುತ್ತೆ ಈ ರೀತಿಯಾಗಿ.
ಓಕೆ.
ಇದನ್ನು ನೀವು ಹಚ್ಚೋದ್ರಿಂದ ನಿಮಗೆ 100ಕ್ಕೆ 100 ರಿಸಲ್ಟ್ ಬರುತ್ತೆ. ಹೇಗೆ ಹಚ್ಚುವಂಥದ್ದು? ವಾರಕ್ಕೆ 3 ದಿನ ಹಚ್ಚಬೇಕು, ಒಂದು ದಿನ ಬಿಟ್ಟು ಒಂದು ದಿನ.
ಓಕೆ. ಹಾ.
ಇವತ್ತು ರಾತ್ರಿ ನಾವು ಹಚ್ಚಿದ್ರೆ ನಾಳೆ ಹಚ್ಚಬಾರ್ದು. ಯಾಕಂತ ಹೇಳಿದ್ರೆ ನಮಗೊಂದು ಆ ಟೈಮ್ ಪೀರಿಯಡ್ ಪಿಕಪ್ ಆಗಬೇಕು.
ಹಾ.
ಅದು ರೆಗ್ಯುಲರ್ ಆಗಿ ನಾವು ಪಿಕಪ್, ನಾವು 3 ತಿಂಗಳು ಅದನ್ನು ಯೂಸ್ ಮಾಡುವಾಗ ನಮಗೆ 100ಕ್ಕೆ 100 ನಮಗೆ ರಿಸಲ್ಟ್ ಬರುತ್ತೆ.
ಈಗ ಫೇಕ್ ಪ್ರಾಡಕ್ಟ್ಗಳ ಬಗ್ಗೆ ಎಲ್ಲ ಮಾತಾಡಿದ್ರಿ ನೀವು.
ಹೌದು ಹೌದು ಮೇಡಮ್.
ಯಾವುದೋ ಫೇಕ್ ಪ್ರಾಡಕ್ಟ್ ತಗೊಂಡು ರಿಸಲ್ಟ್ ಬಂದಿಲ್ಲ ಅಂತ ನಿಮಗೆ ಕಾಲ್ ಬಂದಿರೋದಿದೆಯಾ?
ಹಾಂ ಮೇಡಮ್, ಅಂಥದ್ದು ಬಹಳ ಇದೆ ಮೇಡಮ್.
ಹಾ.
ಎಕ್ಸಾಂಪಲ್, ನಾವಿವಾಗ ಒಂದು ಈ ಥರ ನಾವು ಆ್ಯಡ್ ಹಾಕ್ತೀವಿ ಅಂತ ತಿಳ್ಕೊಳ್ಳಿ, ಜನರಿಗೆ ಒಂದು ಮುನ್ನೆಚ್ಚರಿಕೆ ಹಾಕ್ತೀವಿ ಅಂತ ತಿಳ್ಕೊಳ್ಳಿ. ಜನರು ನಮಗೆ ಕಾಲ್ ಮಾಡ್ತಾರೆ, ಸರ್ ಆದಿವಾಸಿ ಹೆಸರಲ್ಲಿ ನಮಗೆ ಫ್ರಾಡ್ ಮಾಡಿಬಿಟ್ಟಿದಾರಲ್ಲ ಸರ್, ಯಾಕೆ ಸರ್ ಅಂತ ಹೇಳಿದಾಗ ನಾವು ಅವ್ರಿಗೆ ತಕ್ಷಣ ಹೇಳ್ತೀವಿ, ಇದೇ ನಂದು ವಾಟ್ಸಪ್ ನಂಬರು, ಯಾವ ಎಣ್ಣೆ ತೊಗೊಂಡಿದ್ರೆ ಕಳಿಸ್ಕೊಡಿ ಅಂತ ಹೇಳಿ. ಅವಾಗ ಅವರು 2 ಬಾಟಲ್ದು ಫೋಟೋ ತೆಗೆದು ಕಳಿಸಿರ್ತಾರೆ, ನೋಡಿ ಸರ್ ಇದೇ ನಾನು ತೊಗೊಂಡಿದ್ದು. ಅವಾಗ ನಾವು ಹೇಳ್ತೀವಿ, ಮೇಡಮ್ ಅದು ಬಂದು buy one get one 499, 399 ಇಂಥದ್ದೆಲ್ಲ ಬಂದು ಫೇಕ್ ಆಗಿರುತ್ತೆ, ತಗೋಬೇಡಿ. ಅವಾಗ ನಾವು ಅವ್ರಿಗೆ ಹೇಳ್ತೀವಿ, ನಿಮ್ಮ ಬಾಟಲ್ ಮೇಲೆ ಅಡ್ರೆಸ್ ಇರುತ್ತೆ ಮೇಡಮ್, ಅದು ಚೆಕ್ ಮಾಡಿ ಅಂಥೇಳಿ. ಚೆಕ್ ಮಾಡಿದ್ರೆ ಗುಜರಾತ್ ಅಂಥೇಳಿ ಬಂದಿರುತ್ತೆ. ಸೊ ಜನ ಯಾಮಾರ್ಬಿಡ್ತಾರೆ, ಹಾಗಾಗಿರುತ್ತೆ ಮೇಡಮ್.
ಹಾ. ಹಾ. ಓ, ಅಂದ್ರೆ ಬೇರೆ ಬೇರೆ ರಾಜ್ಯಗಳವರು ಕೂಡ ಇದನ್ನ.
ಹೌದು ಮೇಡಮ್.
ಹಾ,
ಎಕ್ಸಾಂಪಲ್, ಇವಾಗ ಆದಿವಾಸಿ ಅಂತ ಹೇಳಿದ್ರೆ ಇದೊಂದು ದೊಡ್ಡ ಬ್ರ್ಯಾಂಡ್ ಆಗಿಬಿಟ್ಟಿದೆ.
ಹೌದು,
ಇದು ಜನರಲ್ಲಿ ಒಂದು ನಂಬಿಕೆ ಬಂದಿದೆ, ಆಯುರ್ವೇದ ಹೌದು ಗಿಡಮೂಲಿಕೆಯಿಂದ ಮಾಡಿರೋ ಅಂತ ಹೇಳಿ ನಂಬಿಕೆ ಬಂದ್ಬಿಡುತ್ತೆ.
ನಂಬಿಕೆ, ಆಯುರ್ವೇದಿಕ್ ಅನ್ನುವಂಥ ಒಂದು ನಂಬಿಕೆ ಜನರಲ್ಲಿ. ಕರೆಕ್ಟ್. ಹೌದು.
ಬಹಳ ಜನ ತಗೊಂಡು ಇದನ್ನು ಅವರಿಗೆ ಹಚ್ಚಿ ಅವರಿಗೆ ರಿಸಲ್ಟ್ ಬಂದಿರುತ್ತೆ.
ಹಾ,
ಆ ಕಾರಣ ಅಕ್ಕಪಕ್ಕ ಜನರಿಗೆಲ್ಲ ಅವ್ರು ಮಾಹಿತಿ ಕೊಡ್ತಾರೆ, ನಾನು ಎಣ್ಣೆ ಹಚ್ಚಿದ್ದೀನಿ, ನನಗೆ ರಿಸಲ್ಟ್ ಬಂದಿದೆ ಅಂತ ಹೇಳಿ.
ನಿಜ.
ಬಟ್ ಅವ್ರೇನು ಮಾಡ್ತಾರೆ, ಫ್ಲಿಪ್ಕಾರ್ಟ್ಗೆ ಹೊಂಟೋಗ್ತಾರೆ.
ಹಾ,
ಅವು ಫೋನ್ ಎತ್ತಿದ್ರೆ ಸಾಕು ಮೀಶೋದಲ್ಲಿ ಹೊಂಟೋಗ್ತಾರೆ. ಆ್ಯಕ್ಚುಲಿ ಅವರೆಲ್ಲ ಬಟ್ಟೆ ಎಲ್ಲ ಹುಡುಕ್ತಾರಲ್ವಾ, ಬೇರೆ ಬೇರೆ ವಸ್ತುಗಳೆಲ್ಲ ಹುಡುಕ್ತಾರಲ್ವಾ, ಅವಾಗ ಇದನ್ನು ಹುಡುಕುವಾಗ ಅಲ್ಲಿ ನಕಲಿ ಸಿಕ್ಬಿಡುತ್ತೆ.
ಹಂಗೆ ಇದನ್ನು ಹುಡುಕ್ತಾರೆ. ಸರಿ, ಈಗ ಆನ್ಲೈನ್ ಪ್ಲಾಟ್ಫಾರ್ಮ್ನಲ್ಲಿ ಇಲ್ಲ ಅಂದ್ರೆ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ನಲ್ಲಿ Adivasi Hakki Pikki community herbal hair oil ಸಿಗಲ್ಲ.
ಹೌದು
ಬಟ್ ಎಲ್ಲಿ ಸಿಗುತ್ತೆ? ನಾವು ಹೇಗೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು? ಈಗ ಬೇಕು ಅಂದವರು ಯಾವ ಥರ ನಿಮ್ಮನ್ನ ಸಂಪರ್ಕ ಮಾಡಬೇಕು ಅಂತ ಹೇಳಿ.
ಮೇಡಮ್, ನಮ್ಮದು ಇದು ಬಂದ್ಬಿಟ್ಟು ವೆಬ್ಸೈಟ್ ಕೂಡ ಇದೆ, ಬಟ್ ನಮ್ಮ ಫೋನ್ ನಂಬರ್ಸ್ ಎಲ್ಲ ಇದೆ. ಆ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಸಾಕು, ವಾಟ್ಸಪ್ ಮಾಡಿದ್ರು ಕೂಡ ಸಾಕು, ನಿಮ್ಮ ಮನೆಗೆ ಒರಿಜಿನಲ್ ಎಣ್ಣೆನೇ ಬರುತ್ತೆ ಮೇಡಮ್.
ಈಗ ನಾನು ಇವತ್ತು ಆರ್ಡರ್ ಮಾಡಿದೆ ಅಂತಂದರೆ, ನಾನೀಗ ಬೆಂಗಳೂರಲ್ಲಿದ್ದೀನಿ, ಯಾವಾಗ ಸಿಗುತ್ತೆ ನನಗೆ, ಎಷ್ಟು ದಿನದಲ್ಲಿ ಸಿಗುತ್ತೆ?
ಹೌದು ಮೇಡಮ್, ಬೆಂಗಳೂರು ಅಂತ ಹೇಳಿದ್ರೆ ವಿತಿನ್ ನಿಮಗೆ 2 ಡೇಸಲ್ಲಿ ಸಿಗುತ್ತೆ. ಇವತ್ತು ಆರ್ಡರ್ ಮಾಡಿದ್ರೆ ಇವತ್ತಿನ ದಿನ ಬಿಟ್ಟು ನೆಕ್ಸ್ಟ್ 2 ಡೇಸ್ಗೆ ನಿಮಗೆ ಡೋರ್ ಡೆಲಿವರಿ ಆಗುತ್ತೆ ಮತ್ತು ಕ್ಯಾಶ್ ಆನ್ ಡೆಲಿವರಿ ಆಗುತ್ತೆ ಮೇಡಮ್.
ಹಾಂ, ದೇಶದ ಯಾವ ಮೂಲೆಯಿಂದಾನೂ ಆರ್ಡರ್ ಮಾಡ್ಬೋದು ಅವರು ಫೋನ್ ನಂಬರ್ ಮೂಲಕ.
ಹೌದು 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 ಮೇಡಮ್.
ಓಕೆ, ಈ Adivasi Hakki Pikki community herbal ಆಯಿಲ್ಗೆ ನೀವು ಸೇಲ್ ಮಾಡುವಂಥ ಪ್ರಾಡಕ್ಟ್ಗೆ ರೇಟ್ ಎಷ್ಟಿದೆ ಸರ್?
ಮೇಡಮ್ ಇದ್ರ ಬಂದು ಆ್ಯಕ್ಚುಲಿ ಬಂದು ಅರ್ಧ ಲೀಟ್ರ್ ಎಣ್ಣೆ ಬರುತ್ತೆ, 1500 ರೂಪಾಯಿ ಆಗುತ್ತೆ ಮೇಡಮ್. 1500 ರೂಪಾಯಿ. ವೆಬ್ಸೈಟಲ್ಲಿ ನೀವು ಪರ್ಚೇಸ್ ಮಾಡಿದ್ರೆ 1 ರೂಪಾಯಿ ಕಡಿಮೆ ಇರುತ್ತೆ ಮೇಡಮ್.
ಓಕೆ
ನೀವು ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ನಮಗೆ ಮೆಸೇಜ್ ಮಾಡಿದ್ರೆ ನಮ್ಮ ನಂಬರ್ಗಳಿಗೆಲ್ಲ ಸ್ಕ್ರೀನ್ ಮೇಲೆ ಬರುತ್ತೆ. ಆ ನಂಬರ್ಗೆ ನೀವು ನಮಗೆ ಮೆಸೇಜ್ ಮಾಡಿದಾಗ, ವಾಟ್ಸಪ್ ಮಾಡಿದಾಗ 1500 ರೂಪಾಯಿ ಆಗುತ್ತೆ ಅರ್ಧ ಲೀಟ್ರು. ಇದು ಜೆಂಟ್ಸ್ ಒಬ್ಬರು 3 ತಿಂಗಳು ಹಚ್ಚಬೇಕು.
ಓಕೆ
3 ತಿಂಗಳು ಹಚ್ಚಿದ್ರೆ ಅವರಿಗೆ ರಿಸಲ್ಟ್ 100% ಬರುತ್ತೆ. ಎಕ್ಸಾಂಪಲ್, ಇದು 2 ಬಾಟ್ಲು, ಒಂದು ಲೇಡೀಸು 2 ಬಾಟ್ಲು ಹಚ್ಚಬೇಕು. 2 ಬಾಟ್ಲು ಹಚ್ಚುವಾಗ ಅವ್ರಿಗೆ 6 ತಿಂಗಳು ಟೈಮ್ ತೊಗೊಳುತ್ತೆ ಪೀರಿಯಡು. ಎಕ್ಸಾಂಪಲ್, ಇದೇನು ಇದರಲ್ಲೇನು ಅಂತ ಜಾದು ಮಂತ್ರ, ಆ ಒಂದು ಮಿರಕಲ್ಸು ಹಿಂಗೆ ಹಚ್ಚಿದ ತಕ್ಷಣ 15 ದಿನಕ್ಕೆ ಹಿಂಗೆ ಉದ್ದ ಬೆಳಬೇಕು, ಅದೆಲ್ಲ ಆಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಇದು ನೈಸರ್ಗಿಕವಾಗಿ ಮಾಡಿದ್ದು, ಇದಕ್ಕೆ ಟೈಮ್ ಬೇಕು ನಮಗೆ ಬೆಳೆಯೋಕ್ಕೆ. ಎಕ್ಸಾಂಪಲ್, ನಮಗೆ ಉದುರೋ ಕೂದಲು ಸ್ಟಾಪ್ ಆದ್ರೇ ಕೂದಲು ಉದ್ದವಾಗೋದು. ನಮಗೆ ಅಲ್ಲಿ ಕೂದಲಿದ್ರೆ ತಾನೇ ಕೂದಲು ಬೆಳೆಯೋಕ್ಕೆ ಸಾಧ್ಯ. ಆ ಕೂದಲೇ ಇಲ್ಲ ಅಂತ ಹೇಳಿದ್ರೆ ಹೇಗೆ ಬೆಳೆಯುತ್ತೆ?
ಕರೆಕ್ಟ್.
ಸೊ ಇದು ಟೈಮ್ ತಗೊಳ್ಳುತ್ತೆ, ಮಂದವಾಗಿ ಬೆಳೀತದೆ.
10 ದಿನದಲ್ಲಿ ಹಕ್ಕಿ ಪಿಕ್ಕಿ ಜನಾಂಗ ಒಂದು ಕಾಲದಲ್ಲಿ ಮನೆ ಮನೆಗೆ ಹೋಗಿ ಸೇಲ್ ಮಾಡ್ತಾ ಇತ್ತು, ಯಾವುದೋ ಜಾತ್ರೆನಲ್ಲಿ ಹೋಗಿ ಸ್ಟಾಲನ್ನ ಇಟ್ಟು ಅಲ್ಲಿ ಸೇಲ್ ಮಾಡ್ತಾ ಇದ್ರಿ.
ಹೌದು ಮೇಡಮ್, ಹೌದು ಹೌದು
ಆದರೆ ಈಗ ಮತ್ತೊಂದು ಹಂತಕ್ಕೆ ನಿಮ್ಮ ವ್ಯಾಪಾರ ಬೆಳೀತಾ ಇದೆ. ಈ ತೈಲವನ್ನ ಇಡೀ ದೇಶ, ಇಡೀ ಜಗತ್ತಿಗೆ ಮುಟ್ಟಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದೀರಿ.
ಹೌದು ಹೌದು
ಮುಂದಿನ ದಿನಗಳಲ್ಲಿ ಪ್ರಶಾಂತ್ ಅವರಿಗೆ ಸ್ಟೋರ್ಗಳನ್ನ ಮಾಡಿ ಬೇರೆ ಬೇರೆ ಕಡೆಗಳಲ್ಲಿ ಇದನ್ನ ರೀಚ್ ಮಾಡಿಸುವಂತಹ ಉದ್ದೇಶ ಏನಾದ್ರೂ ಇದೆಯಾ ಅಂತ ಹೇಳಿ.
ಹೌದು ಮೇಡಮ್. ಇದು ಏನಂತ ಹೇಳಿದ್ರೆ ಬಹಳ ಫೇಕ್ ಎಣ್ಣೆ ಇರೋ ಕಾರಣ, ಫೇಕ್ ಆಯಿಲ್ ಸರ್ಕ್ಯುಲೇಷನ್ ಆಗ್ತಿರೋ ಕಾರಣ ನಮಗೊಂದು ಕರ್ನಾಟಕದ 28 ಜಿಲ್ಲೆಗಳಲ್ಲಿಯೂ ನಾವು ಇದನ್ನು ಮಾಡಬೇಕು, 30 ಜಿಲ್ಲೆಗಳಲ್ಲಿಯೂ ಒಂದೊಂದು ಸ್ಟೋರ್ ಮಾಡಬೇಕಂತ ಹೇಳಿ ನಮಗೆ ಅದು ನಾವು ನಮ್ಮ ಸಮುದಾಯದಿಂದ ಕೂತು ತೀರ್ಮಾನ ತೆಗೆದುಕೊಂಡಿದ್ದೀವಿ ಮೇಡಮ್. ನಾವು ಮಾಡೇ ಮಾಡ್ತೀವಿ ಮುಂದಿನ ದಿನಗಳಲ್ಲಿ, ಒಗ್ಗಟ್ಟಾಗಿ ನಾವು ಮಾಡೇ ಮಾಡ್ತೀವಿ ಮೇಡಮ್.
ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಕರ್ನಾಟಕದ ಈ ಮಣ್ಣಿನ ಪ್ರಾಡಕ್ಟನ್ನ ದೇಶದ ಮಟ್ಟದಲ್ಲಿ, ಜಗತ್ತಿನ ಮಟ್ಟದಲ್ಲಿ ಅದನ್ನ ದೊಡ್ಡದು ಮಾಡಬೇಕು ಅಂತ ಹೊರಟಿದ್ದೀರಿ, ಬ್ರ್ಯಾಂಡ್ ಮಾಡಬೇಕು ಅಂತ ಹೊರಟಿದ್ದೀರಿ.
ಹೌದು ಮೇಡಮ್, ಹೌದು, ಎಸ್ ಎಸ್ ಮೇಡಮ್, ಹೌದು ಮೇಡಮ್, ಹೌದು ಹೌದು,
ರೈಟ್, ನಿಮ್ಮ ಜೊತೆ ಮಾತಾಡಿದ್ ಬಹಳ ಖುಷಿ ಆಯ್ತು. ಬಟ್ ಇದನ್ನ ತಯಾರು ಮಾಡೋದು ಹೇಗೆ ಅನ್ನೋದು ತಿಳ್ಕೊಬೇಕು ನಾವು ಪ್ರಶಾಂತ್. ಯಾಕಂದ್ರೆ ಇದನ್ನ ಹೇಗೆ ತಯಾರು ಮಾಡ್ತೀವಿ ಅನ್ನೋದು ಗೊತ್ತಾದ್ರೆ, ನೀವು ಮಾಡ್ತೀರಿ ಅನ್ನೋದು ಗೊತ್ತಾದ್ರೆ ಜನರ ನಂಬಿಕೆ ಇನ್ನೂ ದುಪ್ಪಟ್ಟಾಗತ್ತೆ.
100ಕ್ಕೆ 100 ಮೇಡಮ್. ಹೌದು ಹೌದು ಮೇಡಮ್,
ಏನೇನು ಪ್ರಾಡಕ್ಟ್ಗಳನ್ನ ನೀವು ಯೂಸ್ ಮಾಡ್ತೀರಿ ಅನ್ನೋದು ಗೊತ್ತಾದ್ರೆ ಆ ವಿಶ್ವಾಸ ಇನ್ನಷ್ಟು ದುಪ್ಪಟ್ಟಾಗತ್ತೆ.
ಹೌದು ಹೌದು ಮೇಡಮ್, ಹೌದು.
ಬಹುಶಃ ನೆಕ್ಸ್ಟ್ ಪೋರ್ಷನ್ ಅಲ್ಲಿ ನಾವು ಅದನ್ನ ಮಾಡ್ತಾ ಹೋಗೋಣ ಅಂತ ಅನ್ಸುತ್ತೆ.
Sure madam, sure sure. Thank you.
Thank you, thank you so much Prashanth, thank you.
ನಮಸ್ಕಾರ madam, ನಮಸ್ಕಾರ.
Adivasi Hakki Pikki community herbal hair oil ಯಾವ ರೀತಿ ವರ್ಕ್ ಮಾಡುತ್ತೆ, ತಲೆ ಕೂದಲನ್ನ ದಟ್ಟವಾಗಿ ಬೆಳೆಸೋದಕ್ಕೆ ಅಥವಾ ತಲೆ ಕೂದಲು ಲಾಸ್ ಮಾಡ್ಕೊಳ್ತಾ ಇರೋರಿಗೆ ಅದು ಎಷ್ಟು ಸಹಾಯಕಾರಿ, ಎಷ್ಟು ಪರಿಣಾಮಕಾರಿ ಅನ್ನೋದನ್ನ ಆಗ್ಲೇ ಪ್ರಶಾಂತ್ ವಿವರಿಸಿದ್ರು. ಎಲ್ಲದಕ್ಕಿಂತ ಮುಖ್ಯವಾಗಿ ಅಸಲಿ ಹೇರ್ ಆಯಿಲ್ ಯಾವುದು, ನಕಲಿ ಹೇರ್ ಆಯಿಲ್ ಯಾವುದು, ಅದನ್ನ ಐಡೆಂಟಿಫೈ ಮಾಡೋದು ಹೇಗೆ ಅಂತಾನು ಅವ್ರು ವಿವರಿಸಿದ್ರು. ಅಷ್ಟಾದ್ರ ಮೇಲೆ ಅದನ್ನ ಹೇಗೆ ತಯಾರಿ ಮಾಡ್ತಾರೆ ಅಂತ ನಾವು ತಿಳ್ಕೊಬೇಕಲ್ವಾ? ಯಾಕಂದ್ರೆ ತಯಾರಿ ಮಾಡುವಂಥ ಬಗೆಯನ್ನ ನೀವು ನೋಡಿದ್ರೆ, ಯಾವ ಯಾವ ಗಿಡಮೂಲಿಕೆಗಳನ್ನ ಹಾಕ್ತಾರೆ ಅಂತ ನೀವು ನೋಡಿದ್ರೆ, ಖಂಡಿತವಾಗ್ಲೂ ಈ ಪ್ರಾಡಕ್ಟ್ ಮೇಲೆ, ಈ ತೈಲದ ಮೇಲೆ ನಿಮ್ಮ ವಿಶ್ವಾಸ, ನಿಮ್ಮ ನಂಬಿಕೆ ಡಬಲ್ ಆಗತ್ತೆ. ಅದನ್ನ ವಿವರಿಸೋದಕ್ಕೆ ಪ್ರಶಾಂತ್ ಅವರ ಧರ್ಮಪತ್ನಿ ದೇವತಿಯವರು ನಮ್ಮ ಜೊತೆಗಿದ್ದಾರೆ. ದೇವತಿಯವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಬಹುಶಃ ನಿಮ್ಮ ಪ್ರಾಡಕ್ಟ್ಗೆ ನೀವೇ ಮಾಡೆಲ್ ಅಂತ ಅನ್ಸತ್ತೆ. ನೀವು ಅದೇ ಆಯಿಲ್ ಅನ್ನ ಯೂಸ್ ಮಾಡ್ತೀರಾ, ಹೇರ್ ಆಯಿಲ್ನ?
ಖಂಡಿತ ಮೇಡಮ್, ಇದು ನಾವು ಸ್ವಂತವಾಗಿ ರೆಡಿ ಮಾಡೋ ಎಣ್ಣೆ. ಸ್ವಂತವಾಗಿ ರೆಡಿ ಮಾಡೋದ್ರಿಂದ ನಾವೇ ಫಸ್ಟ್ ಹಾಕಿ ನೋಡಿನೇ ಆಮೇಲೆ ನಾವು ಫಸ್ಟ್ ಆಮೇಲೆ ಡಿಸ್ಟ್ರಿಬ್ಯೂಟ್ ಮಾಡೋದು.
ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ. ಎಷ್ಟು ಗಿಡಮೂಲಿಕೆಗಳನ್ನ ಯೂಸ್ ಮಾಡ್ತೀರಿ ಹರ್ಬಲ್ ಹೇರ್ ಆಯಿಲ್ನ ತಯಾರು ಮಾಡೋಕ್ಕೆ ಅಂತ ಹೇಳಿ?
ಮೇಡಮ್, ಇದು 108ಕ್ಕಿಂತ ಹೆಚ್ಚು ಗಿಡಮೂಲಿಕೆಗಳನ್ನ ಬಳಸಿ ನಾವು ಹದ ಮಾಡಿ ತೆಗೆಯುವಂಥ ಎಣ್ಣೆ ಇದು. ಕಾಡಿನ 108 ಗಿಡಮೂಲಿಕೆಗಳು.
108 ಗಿಡಮೂಲಿಕೆ. ಓಕೆ, ಅದು ಯಾವ್ದು ಯಾವ್ದು ಅಂತ ವಿವರಿಸ್ತಾ ಹೋಗ್ಬೋದಾ?
ಖಂಡಿತ ಮೇಡಮ್, ಬನ್ನಿ ತೋರಿಸ್ತೀನಿ. ನೋಡಿ ಮೇಡಮ್, ಈ ಥರ ಕಾಡಿನಲ್ಲಿರುವಂತಹ 100 ಗಿಡಮೂಲಿಕೆಗಳು ಸ್ವಂತ ಹೋಗಿ ನಾವು ಕಾಡಿನ ತಗೊಬಂದು ಪ್ರಿಪೇರ್ ಮಾಡ್ತೀವಿ.
ಹಾ,
ದಾಸವಾಳ, ಆಮ್ಲ, ಸೀಕೆಕಾಯಿ, ಒಣಗೋಗಿರೋ ದಾಸವಾಳದ ಹೂಗಳು.
ಇದೇನಮ್ಮ?
ಇದು ಬಂದು ಭೃಂಗರಾಜ್, ಇದು ಒಣಗಿರೋ ಭೃಂಗರಾಜ್.
ಭೃಂಗರಾಜ್. ಓಕೆ. ಹಾ ಹಾ, ಓ, ಇದು ಹಾಕ್ತಾರಾ?
ಇದು ಬೆಟ್ಟದ ನಲ್ಲಿಕಾಯಿ, ಆಮೇಲೆ ಸಣ್ಣ ಈರುಳ್ಳಿ, ಸಣ್ಣ ಈರುಳ್ಳಿ, ಆಮೇಲೆ ಆಲೋವೆರಾ.
ಹಾ
ಇದು ಕೂದ್ಲಿಗೆ ಬಂದು ತುಂಬ ಹೆಲ್ದಿ ಕರಿಯಾಗಿರುತ್ತೆ, ಶೈನಿಂಗ್ ಆಗಿ ಮಾಡುತ್ತೆ, ಸ್ಮೂತ್ ಮಾಡುತ್ತೆ.
ಹಾ, ಓಕೆ.
ಮತ್ತು ಇದು ಗಂಧ ಅಂತಾರಲ್ಲ, ಗಂಧ, ಎಲ್ಲ ಥರದ ಗಿಡಮೂಲಿಕೆಗಳು ಹಾಕಿ ನಾವು ಸ್ವಂತವಾಗಿ ತಯಾರಿಸ್ತೀವಿ ಎಣ್ಣೆ.
ಹಾ,
ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ, ಕೆಮಿಕಲ್ ಮಿಕ್ಸ್ ಮಾಡೋದಿಲ್ಲ.
ಒಟ್ಟು 108 ಗಿಡಮೂಲಿಕೆ. ದೇವತೆಯವರ ಗಿಡಮೂಲಿಕೆ ಯಾವ್ದು ಯಾವ್ದು ಅಂತ ಹೇಳಿದ್ರಿ, ಹೇಗೆ ತಯಾರು ಮಾಡೋದು ಅಂತ ನೋಡ್ಕೊಂಡ್ಬಿಡೋಣವಾ?
ಖಂಡಿತ ಮೇಡಮ್, ಬನ್ನಿ ತೋರಿಸ್ಕೊಡ್ತೀವಿ.
ಬನ್ನಿ. ಇದು ಆಲ್ರೆಡಿ ಆಯಿಲ್ ಹಾಕಿದ್ರಲ್ಲ, ಏನು ಆಯಿಲ್ ಹಾಕಿದ್ರೆ ಇದಕ್ಕೆ ಇವಾಗ?
ಮೇಡಮ್, ಇದು ಬಂದು ಶುದ್ಧ ಕೊಬ್ಬರಿ ಎಣ್ಣೆ, ಗಾಣದಿಂದ ತಗೊಬಂದಿರುವಂಥ ಕೊಬ್ಬರಿ ಎಣ್ಣೆ ಹಾಕಿ ಗಿಡಮೂಲಿಕೆ ಹಾಕಿ ಬೇಯಿಸಿ ಮಾಡಿರೋದು ಎಣ್ಣೆ ಇದು.
ಓಕೆ ಸರ್, ಏನೇನು ಐಟಮ್ ಹಾಕ್ತಾ ಇದ್ದೀರಿ ಇದಕ್ಕೆ ಗಿಡಮೂಲಿಕೆ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇದನ್ನೆಲ್ಲ?
ಮೇಡಮ್, ಇದು ನಾವು ನಮ್ಮ ತಾತ ಮುತ್ತಾತ ಅವ್ರು ಆ ಕಾಲದಿಂದ ಕೂಡ ಮಾಡ್ಕೊ ಬರ್ತಾ ಇದೀವಿ ಮೇಡಮ್.
ಹಾ,
ಈಗ ನಮ್ಮ ತಾತ ಮುತ್ತ ಎಲ್ಲ ಹೊಂಟೋಗೋರೆ ಮೇಡಮ್, ಯಾರೂ ಇಲ್ಲ.
ಓಕೆ.
ನಮ್ಮ ಗುರುಗಳು ನಮಗೆ ಹೇಳಿರುವಂಥ ವಿದ್ಯಾಭ್ಯಾಸವನ್ನು ನಾವು ಮುಂದುವರಿಸ್ತಿದ್ದೀವಿ ಮೇಡಮ್. ಇದು ಗಿಡಮೂಲಿಕೆ ಅಂದರೆ ಮೇಡಮ್, ಕಾಡಲ್ಲಿ ಸಿಗುವಂಥ ಗಿಡಮೂಲಿಕೆಗಳು ತಂದು ನಾವು ಮಾಡೋದು.
ಹಾ,
ಇದರ 108 ಗಿಡಮೂಲಿಕೆಗಳು ಹಾಕ್ಬಿಟ್ಟು ಮಾಡ್ತೀವಿ ಮೇಡಮ್. ಇದು ಯಾವ್ಯಾವ ಥರ ಮಾಡ್ತೀವಿ ಅಂದರೆ ಮೇಡಮ್, ಇದು 108 ಗಿಡಮೂಲಿಕೆದಲ್ಲಿ ಇದು ಒಂದು ಗಿಡಮೂಲಿಕೆ ಮೇಡಮ್. ಇದಕ್ಕೆ ಬೆಮಡ ಅಂತಾರೆ ಮೇಡಮ್.
ಇದು ಬೆಮಡ ಇದು ಏನು ಕೆಲಸಕ್ಕೆ ಬರುತ್ತೆ ಅಂದ್ರೆ ಮೇಡಮ್, ನಮ್ಮ ಕೂದಲು ಇದೆಯಲ್ಲ ಸಿಲ್ಕಿಂಗ್ ಆಗುತ್ತೆ, ಸ್ಮೂತ್ ಆಗುತ್ತೆ, ಮತ್ತೆ ನಮಗೆ ಅದು ಬಿಳಿ ಕೂದಲು ಕಪ್ಪವಾಗಿ ದಟ್ಟವಾಗಿ ಮಂದವಾಗಿ ಕೂದಲು ಬೆಳೆ ಸ್ಟಾರ್ಟ್ ಆಗುತ್ತೆ. ಇದು ಕೂಡ ಎಣ್ಣೆಲಿ ಹಾಕಬೇಕು ಮೇಡಮ್. ಇದು ಹಾಕಿಬಿಟ್ಟು ನಾವೆಲ್ಲ ಕಾಯಿಸಬೇಕು ಈ ಥರ ಮೇಡಮ್. ಎಣ್ಣೆಲಿ ಹಾಕ್ತೀವಿ ನಾವು. ಇದು ಎಡಮುರಿ ಬಲಮುರಿ, ಇದು ತುಂಬ ಕೆಲಸ ಬರುವಂಥ ಒಂದು ಗಿಡಮೂಲಿಕೆ ಮೇಡಮ್. ಇದು ಕೂಡ ಹಾಕ್ತೀವಿ ಮೇಡಮ್ ನಾವು. ಆಮೇಲೆ ಮೇಡಮ್ ಇಲ್ಲಿ ನೋಡಿ ಮೇಡಮ್, ಇದು ಇಂದರೆಣೆ ಅಂತಾರೆ ಮೇಡಮ್. ಇದು ಒಂದು ಬಹಳ ಒಂದು ಇಂಪಾರ್ಟೆಂಟ್ ಔಷಧಿ ಮೇಡಮ್. ಇದು ಏನಂದ್ರೆ ಮೇಡಮ್, ಇದು ನಮ್ಮ ತಲೆಯಲ್ಲಿ ಕಡಿತ ಆಗಲಿ, ತಲೆ ಹೊಟ್ಟ ಆಗಲಿ, ತಲೆಯಲ್ಲಿ ಗಾಯ ಆಗಿರಲಿ, ಅದೆಲ್ಲ ಮಾಯ ಮಾಡ್ತಾರೆ ಮೇಡಮ್. ಇದು ಮಾಯ ಡ್ಯಾಂಡ್ರಫ್ ಎಲ್ಲ ಮಾಯ ಮಾಡ್ತಾರೆ ಮೇಡಮ್. ಇದು ಬಹಳ ಉಪಕಾರಿ, ತುಂಬ ಚೆನ್ನಾಗಿ ಕೆಲಸ ಮಾಡುವಂಥ ಒಂದು ಗಿಡಮೂಲಿಕೆ ಇದು. ಇದನ್ನು ಕೂಡ ನಾವು ಹಾಕ್ತೀವಿ ಮೇಡಮ್ ನಾವು.
ಓಕೆ, ಇವಾಗ ಒಂದು ಸಲ ನೀವು ಆಯಿಲ್ ತಯಾರು ಮಾಡೋದಕ್ಕೆ ಅಂತ ಶುರು ಮಾಡಿದ್ರೆ ಎಷ್ಟು ಅವರ್ ಅದನ್ನ ನೀವು ಕುದಿಸ್ಬೇಕು, ಎಷ್ಟು ಗಂಟೆ, ಎಷ್ಟು ದಿನ?
ಮೇಡಮ್ ಇದು ದಿನ ಅಲ್ಲ ಮೇಡಮ್, ಒಂದು ಸತಿ ನಾವು 100 ಲೀಟ್ರು 200 ಲೀಟ್ರ್, ಒಂದು 100-200 ಲೀಟ್ರ್ ನಾವು ಎಣ್ಣೆ ತಯಾರು ಮಾಡಬೇಕಂದ್ರೆ ಒಂದು ಸತಿ ಎಲ್ಲ ಹಾಕಿ ನಾವು ಗಿಡಮೂಲಿಕೆಗಳ ಚೆನ್ನಾಗಿ ಕಟ್ಟು ಮಾಡಿ ಎಲ್ಲ ಬೇರಿಸಿ ಸೇರಿಸಿ ಎಣ್ಣೆಲಿ ಹಾಕ್ಬಿಟ್ಟು ಕುದಿಸ್ಬೇಕಂದ್ರೆ 4 ಗಂಟೆ ಟೈಮ್ ಕರೆಕ್ಟ್ ಬೇಕು ಮೇಡಮ್.
4 ಅವರ್ಸಲ್ಲಿ ಆಯಿಲ್ ರೆಡಿ ಆಗುತ್ತೆ.
4 ಗಂಟೆ 5 ಗಂಟೆ ಆಗುತ್ತೆ. ಅದೆಲ್ಲ ಚೆನ್ನಾಗಿ ಕುದಿಸಿ ಮಾಡಿ ಅದ್ರಲ್ಲಿ ಪುಡಿ ಪುಡಿ ಆಗಿ ಅದೆಲ್ಲ ಅದರಲ್ಲಿರೋ ಅಂಶಗಳೆಲ್ಲ ಹೋಗಿ ಅದು ನಾವು ಪೇಪರ್ ಡ್ರೈ ಆಗಿಬಿಡ್ಬೇಕು. ಆವಾಗ ತೆಗೆದು ನಾವು ತಣ್ಣಗೆ ಮಾಡಿ ಅದೆಲ್ಲ ತೆಗೆದು ಅದನ್ನು ಶುದ್ಧವಾಗಿ ಕ್ಲಿಯರ್ ಮಾಡಿ ಆಮೇಲೆ ನಾವು ಪ್ರೊಡಕ್ಟ್ ಮಾಡ್ತೀವಿ.
ನಿಮ್ಮ ಪ್ರಾಡಕ್ಟ್ ಫುಲ್ ಪ್ಯಾಕ್ ಆದ್ಮೇಲೆ ಈ ತರ ಕಾಣಿಸುತ್ತೆ.
ಹೌದು ಮೇಡಮ್.
ಈಗ ಒಂದು ಸಲ ಪ್ಯಾಕ್ ಆದ ನಂತರ ಎಷ್ಟು ದಿನಗಳ ಕಾಲ ನಾವು ಇದನ್ನ ಯೂಸ್ ಮಾಡಬಹುದು ಅಂತ ಹೇಳಿ, ಅಂದ್ರೆ ಎಷ್ಟು ಟೈಮ್ ಯೂಸ್ ಮಾಡಬಹುದು?
ಮೇಡಮ್ ಇದು ಬಂದು 2 ವರ್ಷ ಎಕ್ಸ್ಪೈರಿ ಡೇಟ್, 2 ವರ್ಷ ಗಂಟ ಇರುತ್ತೆ. ಬಟ್ ಒಂದು ಬಾಟ್ಲು ಬಂದು 3 ಮಂತ್ಸ್ ಬರುತ್ತೆ, 3 ತಿಂಗಳು ಬರುತ್ತೆ.
ಹಾ, ಅಂದ್ರೆ ಅವರು ಕಂಟಿನ್ಯೂಯಸ್ ಆಗಿ ಯೂಸ್ ಮಾಡಿದ್ರೆ ಗಂಡ್ ಮಕ್ಳು ಹಾಕ್ಬೋದು, ಹೆಣ್ಮಕ್ಳು ಹಾಕ್ಬೋದು ಅಂತಂದ್ರೆ ಏಜ್ ಗ್ರೂಪ್ನ ಯಾವುದೇ ಬ್ಯಾರಿಯರ್ ಇಲ್ವಾ? ಚಿಕ್ಕ ಮಕ್ಕಳಿಂದ ಹಿಡಿದು ಯಾರು ಬೇಕಾದ್ರೂ ಹಾಕ್ಬೋದಾ?
ಹೌದು ಮೇಡಮ್, ಚಿಕ್ಕ ಮಕ್ಕಳಿಂದ ಹಿಡಿದು ಜೆಂಟ್ಸ್, ಲೇಡೀಸ್, ಚಿಕ್ಕ ಮಕ್ಕಳು ಎಲ್ಲರೂ ಯೂಸ್ ಮಾಡ್ಬೋದು. ಇಷ್ಟೇ ವರ್ಷದವ್ರು ಯೂಸ್ ಮಾಡ್ಬೇಕಂತ ಏನಿಲ್ಲ. ಯಾಕಂದ್ರೆ ಇದರಲ್ಲಿ ಕೆಮಿಕಲ್ ಇಲ್ಲ, ಕೆಮಿಕಲ್ ಫ್ರೀ ಆಯಿಲ್ ಇದು.
ಯೂಶುವಲ್ ಆಗಿ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಹೆಣ್ಮಕ್ಳಿಗೆ ತುಂಬಾ ಹೇರ್ ಫಾಲ್ ಆಗುತ್ತೆ. ಆ ಟೈಮ್ನಲ್ಲೂ ಇದು ಯೂಸ್ ಮಾಡಿದ್ರೆ ಯಾರಿಗೆ ಹೇರ್ ಫಾಲ್ ಆಗಿರುತ್ತೋ ಮತ್ತೆ ರೀಗೇನ್ ಮಾಡಕ್ಕೆ ಇದು ಹೆಲ್ಪ್ ಮಾಡುತ್ತಾ Adivasi Hakki Pikki community herbal hair oil?
ಹೌದು ಮೇಡಮ್, 100% ಪ್ರೆಗ್ನೆನ್ಸಿ ಇರೋರು ಕೂಡ ಯೂಸ್ ಮಾಡ್ಕೋಬೋದು. ಕೆಮಿಕಲ್ ಇದ್ರೆ ಅವ್ರಿಗೆ ಭಯ ಇರುತ್ತೆ, ಸೈಡ್ ಎಫೆಕ್ಟ್ ಆಗುತ್ತೆ, ಕೂದಲು ಉದುರುತ್ತೆ ಅಂತ. ಇದು ಬಂದು ಗಿಡಮೂಲಿಕೆಯಿಂದ ಮಾಡಿರೋದು, 100% ಒಳಗೆ ಅವ್ರಿಗೆ ಬೆನಿಫಿಟ್ ಆಗಿ ಇರುತ್ತೆ. ಕೂದಲು ಉದುರ್ತಾ ಇದ್ರೆ ಸ್ಟಾಪ್ ಆಗುತ್ತೆ, ಚೆನ್ನಾಗಿ ಬೆಳೆಯುತ್ತೆ, ರೀಗ್ರೋತ್ ಆಗುತ್ತೆ, ಮಂದವಾಗಿ ಬೆಳೆಯುತ್ತೆ, ಸೈಡ್ ಎಫೆಕ್ಟ್ ಅಂತೂ ಆಗೋದೇ ಇಲ್ಲ. ಯಾಕಂದ್ರೆ ನಾವೆಲ್ಲ ಯೂಸ್ ಮಾಡಿದ್ದೀವಲ್ಲ ಮೇಡಮ್, ಅದಕ್ಕೆ.
ಕರೆಕ್ಟ್. ನಾವು ಇತ್ತೀಚೆಗೆ ನೋಡಿರುವಂಥ ತುಂಬಾ ಮೇಜರ್ ಪ್ರಾಬ್ಲಮ್ ಏನು ಅಂದ್ರೆ 15-16 ವರ್ಷ ಆಗಂಗಿಲ್ಲ ಮಕ್ಕಳಿಗೆ ವೈಟ್ ಹೇರ್ ಬರೋದಕ್ಕೆ ಶುರು ಆಗುತ್ತೆ. ಅದಕ್ಕೇನಾದ್ರೂ ಈ Adivasi Hakki Pikki community herbal hair oil help ಮಾಡುತ್ತಾ ಅಂತ ಹೇಳಿ?
100% ಮಾಡುತ್ತೆ ಮೇಡಮ್. ಯಾಕಂದ್ರೆ ಇದರಲ್ಲಿ 108 ಗಿಡಮೂಲಿಕೆಗಳು ಇರೋದ್ರಿಂದ ಒಂದಲ್ಲ ಎರಡಲ್ಲ ಗಿಡಮೂಲಿಕೆಗಳು ಅವ್ರಿಗೆ ಸೂಟ್ ಆಗಲೇಬೇಕು, ಅವ್ರಿಗೆ ಹಚ್ಚೋರ್ಗೆ ಸೂಟ್ ಆಗಲೇಬೇಕು. ಅದರಿಂದ ಚಿಕ್ಕ ಏಜಲ್ಲಿ ಏನಾದರೂ ಬಿಳಿ ಕೂದಲುಗಳು ಬಂದರೆ ಅದು ಅವಾಯ್ಡ್ ಮಾಡೇ ಮಾಡುತ್ತೆ. ಏಜ್ ಇರೋರ್ಗು 30, 40 ಆ ಥರ ಇರೋರು ಹಚ್ಚಿದ್ರು ಕೂಡ ಬುಡದಿಂದ ಕಪ್ಪಾಗಿ ಬೆಳೆಯುತ್ತೆ.
Right, thank you ma'am.
ನೋಡಿದ್ರಲ್ಲ, ನಮ್ಮ ಮಣ್ಣಿನ ಬ್ರ್ಯಾಂಡ್ ಎಷ್ಟು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ ಅಂತ ಹೇಳಿ. ಹಾಗಂತ 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ ಸಿಗತ್ತೆ ಅಂತ ಹೇಳಿ ಇ ಕಾಮರ್ಸ್ ಸೈಟ್ನಲ್ಲಿ ಆದಿವಾಸಿ ಹೇರ್ ಆಯಿಲ್ನ ಖರೀದಿ ಮಾಡೋದಕ್ಕೆ ಹೋಗಬೇಡಿ. Adivasi Hakki Pikki community herbal hair oil ನಿಮ್ಗೆ ಬೇಕು ಅಂತಂದ್ರೆ ಅವರ original official website adivaasihakkipikki oil.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಅಥವಾ ನಾವು ಡಿಸ್ಪ್ಲೇ ಮಾಡಿರುವಂತಹ ಫೋನ್ ನಂಬರ್ಗೆ ವಾಟ್ಸಪ್ ಮೂಲಕ ಅಥವಾ ಕಾಲ್ ಮೂಲಕ ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡಿ. ನೆನ್ಪಿಟ್ಕೊಳ್ಳಿ, 100% ರಿಸಲ್ಟ್ ಬೇಕು ಅಂದ್ರೆ ನೀವು ಒರಿಜಿನಲ್ ಹೇರ್ ಆಯಿಲ್ನೇ ಖರೀದಿ ಮಾಡಬೇಕು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.
NewsFirst, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.